ಓಂ ಶಾಂತಿ. ಇನಿ 1 ತಾರೀಕು ಡಿಸೆಂಬರ್, ವರ್ಷದ ಕಡೇತ ತಿಂಗಳು. ಪರಮಾತ್ಮೆ ಪನ್ಪೆರು, ಮಧುರ ಜೋಕುಲೆ, ದಿನೋಲ ವಿಚಾರ ಸಾಗರ ಮಂಥನ ಮನ್ಪುಲೆ, ಮಲ್ತಲ್ಡ ಖುಷಿತ ಮೀಟರೇ ಜಾಸ್ತಿ ಆಪುಂಡು ಪಂಡದು. ಆತ್ ಶ್ರೇಷ್ಠಗು ನಮ ಮಿತ್ತು ಪೋಪ. ಖುಷಿಟ್ಟಲ ಖುಷಿಟ್ಟಲ ಖುಷಿತಲ ಪರ್ಸಂಟೇಜಿ ಕಮ್ಮಿ ಜಾಸ್ತಿ ನಡು ಮಧ್ಯಮ ಪೂರ ಉಪ್ಪುಂಡತೆ. ಅಂಚೆನೆ ಆ ಖುಷಿತ ಮೀಟರ್ ಹೈಯೆಸ್ಟ್ ಪೋಪುಂಡು ಪನ್ಪೇರು. ಎಂಚ ಮಲ್ತಂಡ? ದಿನೋಲ ವಿಚಾರ ಸಾಗರ ಮಂಥನ ಮಲ್ತಂಡ. ಎಂಚ ಮಲ್ಪೊಡು? ಅವೆನ್ ನಡತೊಂದು ತಿರ್ಗೊಂದು ಏತ್ ನಮ ನೆನೆಪು ಮಲ್ಪುವ, ಏತ್ ನಮಕ್ ಆ ನೆನೆಪುಡು ಉಪ್ಪುಂಡು. ಓ ನೆನೆಪುಡುಪ್ಪೊಡು? ನಮ ಸ್ವದರ್ಶನ ಚಕ್ರಧಾರಿ ಪಂಡದು. ಸ್ವಾಪಂಡ ಯಾನು ಸ್ವಾತ ದರ್ಶನ ಚಕ್ರ ಪಂಡ ಸೃಷ್ಟಿ ಚಕ್ರ, ಆದಿ ಮಧ್ಯ ಅಂತ್ಯದ 84 ಜನ್ಮದ ನೆತ್ತ ಬಗ್ಗೆ ಆತ್ಮ ಇಡೀ ಒಂಜಿ ಸೈಕಲ್, ಒಂಜಿ ಸೃಷ್ಟಿ ಚಕ್ರಗು ಒಂಜಿ ಎಂಚ ನಮ್ಮ ತಿರುಗುನಾಗ ಇಡೀ ನಮ್ಮ ನಮ್ಮ ಪಾತ್ರನ ಅಭಿನಯಿಸೊಂದು ಬತ್ತ ಒಲ್ಪ ಇತ್ತ ಎಂಚ ಬತ್ತ ಪನ್ಪಿನ ಪೂರ ಭಗವಂತೆ ಮೂಲ ಆ ಜ್ಞಾನನು ಜ್ಞಾನ ಸಾಗರ ಕೊರ್ಪೆರ್. ಅಪಗ ನಮ್ಮ ಐತ ಮಿತ್ತು ದಿನೋಲ ಐತ ಮಿತ್ತು ವಿಚಾರ ಸಾಗರ ಮಂಥನ ಮಂತಡ ನಮ್ಮ ಖುಷಿ ಜಾಸ್ತಿ ಆಪುಂಡು ಪನ್ಪೆರ್. ಅಂಚೆನೆ ನಡತೊಂದು ತಿರ್ಗೊಂದು ಕುಲೊಂದು ಲಕ್ಕೊಂದು ಎಂಚ ಉಪ್ಪು ನಮ್ಮ ಅಂಚ ನೆನಪು ಮಲ್ಪೊಡು, ಯಾನು ಸ್ವದರ್ಶನ ಚಕ್ರಧಾರಿ ಆದುಲ್ಲೆ ಪಂಡದು. ಅಂಚೆನೆ ಭಗವಂತೆ ಪನ್ಪೆರ್, ನಿನ್ನ ಉನ್ನತಿ ಮಲ್ಪೆರೆ ಸಹಜ ಸಾಧನ ಪಂಡ ನಮ್ಮ ನಮ್ಮ ಆತ್ಮದ ಉನ್ನತಿ. ನಮ್ಮ ದಿನೋಲ ನಮ್ಮ ಆ ಲೆಕ್ಕಾಚಾರ ಆ ರಿಪೋರ್ಟ್ ರಿಜಿಸ್ಟರ್ ದಿಯೋಡು ಒಂದು ಪನ್ಪೇರು. ಅವೆನ್ ಚೆಕ್ ಮನ್ಪುಲೆ ಪನ್ಪೇರು. ಇನಿ ಇಡೀ ದಿನೊಟ್ಟು ಎನ್ನ ಓಲ ಆಸುರಿ ಕೆಲಸ ಆಸುರಿ ಕರ್ಮ ಆತಿಜತ್ತ ಪಂಡದು. ದಯಪಣ್ಣಗ ಎಂಚ ಸ್ಟೂಡೆಂಟ್ಸ್ ನಕಲ್ನ ರಿಜಿಸ್ಟರ್ ಸ್ಕೂಲು ಲೆಡ್ ಕಾಲೇಜ್ ಲೆಡ್ ದೀಪೆರ್ತುಲೆ, ಅಂಚೆನೆಂದುಲ ಈಶ್ವರೀಯ ವಿಶ್ವವಿದ್ಯಾಲಯತೆ, ಈಶ್ವರೀಯ ಯೂನಿವರ್ಸಿಟಿ. ಸೊ ಅಪಗ ನಮ್ಮಲ ಅಂಚೆನೆ ರಿಜಿಸ್ಟರ್ ನಮ ದೀವೊನೊಡು ಪನ್ಪೆರು. ದೈವಿ ಗುಣತ ರಿಜಿಸ್ಟರ್ಲ ದೀವೊಂಡರ್ಡ ಉನ್ನತಿ ಆಪುಂಡು ಪನ್ಪೆರು. ನಿಕಲ್ನ ಉನ್ನತಿ ದೈವಿ ಗುಣಟು ಆಪುಂಡು ಪನ್ಪೆರು. ಸೊ ಭಗವಂತೆ ನಮಕ್ ದಾದ ಪನ್ಪೆರ್ ಪಂಡದು ನಮ ಅವೇನು ಕೇಂಡದು ಐತ ಲೆಕ್ಕನೆ ನಮ ನಡತೊಂದು ಪೋಯಡ, ಚೆಕ್ ಮಲ್ತೊಂದು ಇತ್ತಡ ನಮನ ನಮ ನಮಕ್ ಮಸ್ತ್ ಮಿತ್ತು ಬರ್ಪಿನಂಚಿನ ನಮ್ಮ ಶ್ರೇಷ್ಠ ಆಪಿನಂಚಿನ ಅವಕಾಶ ತಿಕ್ಕೊಂಡು ಹೋದ್ದು. ಭಗವಂತೆ ಧಾರಣೆಗೆ ಕೆಲವು ಪಾಯಿಂಟ್ಸ್ ಪನ್ಪೆರ್.
ರೈಟ್ ರಾಂಗ್ ಸಮಜ್ನ ಅರ್ಥ ಮಲ್ತೊನ್ನ ಬುದ್ಧಿ ಕೊಡ್ತೇರು ಭಗವಂತೆ. ದುಂಬ ಇತ್ತುಜಿ ನಮಕ್ ಓ ಸರಿ ಓ ತಪ್ಪು ಓ ಸತ್ಯ ಓ ಸುಳ್ಳು ಆವ ಬೊರ್ಚ ಪನ್ಪಿನ ರಡ್ಡ್ ರಡ್ಡ್ ಮನಸ್ಸು ವರ ವರ ಅಲೆದಾಡೊಂದುಪ್ಪುಂಡು ಬುದ್ಧಿಲ. ಮನಸ್ಸು ಚಂಚಲ ಆಪುಂಡು. ಪೋಪಿನ ಬೊರ್ಚ ಆವ ಬೋಡ ಅಂಚ ಐಟ್ ಯಥಾರ್ಥವಾದ ನಮಕ್ ಗೊತ್ತುಪ್ಪುಜಿ. ಆತ್ ನಮಕ್ ನಿರ್ಣಯ ಶಕ್ತಿ ಆತ್ ಹೈಟ್ ಉಪ್ಪುಜಿ. ಐಕ್ ಬುದ್ಧಿದ ಆಧಾರಡ್ದು ದೈವಿ ಗುಣ ಧಾರಣ ಮಲ್ಪೊಡು. ಬೊಕ್ಕ ಏರೆಗ್ಲ ದುಃಖ ಕೊರಿಯರೆ ಬಲ್ಲಿ. ಒರಿಯಗೊರಿ ಅಣ್ಣ ಅಕ್ಕ ಪನ್ಪಿನಂಚಿನ ಸತ್ಯ ಸತ್ಯವಾಯಿನ ಪ್ರೀತಿ ಪಂಡ ರೂಹಾನಿ ಪ್ರೀತಿ, ಆತ್ಮೀಯ ಪ್ರೀತಿ ಉಪ್ಪೊಡು. ಏಪಲ ಒರಿಯಗು ಒರಿಯರ್ದು ಕುದೃಷ್ಟಿ ಉಪ್ಪೆರೆ ಬಲ್ಲಿ ಪನ್ಪೆರ್, ಕೆಟ್ಟ ದೃಷ್ಟಿ ಅತೆ ಕೆಟ್ಟ ದೃಷ್ಟಿ ಉಪ್ಪೆರೆ ಬಲ್ಲಿಂದ ಪನ್ಪೆರ್ ಭಗವಂತೆ. ಬೊಕ್ಕ ಪನ್ಪೆರ್ ಪರಮಾತ್ಮನ ಪ್ರತಿಯೊಂಜಿ ಡೈರೆಕ್ಷನ್ ಎಡ್ಡೆ ರೀತಿಡ್ ನಡತದ, ಎಡ್ಡೆ ರೀತಿಡ್ ಕಲ್ತಂಡ ನಮ್ಮ ಎಡ್ಡೆ ರೀತಿ ಆರು ಕೊರ್ಪಿನ ಶಿಕ್ಷಣ ನಮ್ಮ ಎಡ್ಡೆ ರೀತಿಡ್ ದೆತೊಂಡ ಎಡ್ಡೆ ರೀತಿಡ್ ನಡಪುವ. ಅಪಗ ನಮ್ಮ ಮಿತ್ತೆ ನಮ ಕೃಪಾ ಮಲ್ತಿಲೇಕ ಪನ್ಪೆರ್, ಕರುಣೆ ಮಲ್ತಿಲೇಕ. ನಮ್ಮ ಮಿತ್ತೆ ನಮ್ಮ ಇತ್ತೆ ಬೇತೆಕ್ಲೆಗ್ ಎಂಚ ನಮಕ್ ಕರುಣೆ ತುಜಪವ, ಅಕ್ಲೆಗ್ ಕೃಪೆ ಮಲ್ಪುವೆರ್. ಅಂಚೆನೆ ನಮ್ಮ ಮಿತ್ತ ನಮ ಮಂತಿಲೇಕ ಪನ್ಪೆರ್. ದಾಯೆ ಫಸ್ಟಿಗೆ ನಮ್ಮ ಆತ್ಮದ ಉನ್ನತಿ ಫಸ್ಟ್ ಗಾನಗ ನಮ್ಮ ಇಡೀ ವಿಶ್ವದ ಆತ್ಮದ ಉನ್ನತಿ ಮಲ್ಪರೆ ಸಾಧ್ಯ. ನಮ್ಮನೆ ಆಯ್ಜಿಂದಾನಗ ನಮ್ಮನೆ ಐಟ್ ಭಂಗ ಇತ್ತಂಡ ಅಪಗ ಪಿರ ಬೊಕ್ಕದ ಒರಿನಕ್ಲೆ ನಮ್ಮ ಎಂಚ ಮಲ್ಪರೆ ಸಾಧ್ಯ. ಅಂಚದುಪ್ಪುನಗ ನಮ್ಮ ಉನ್ನತಿಗೋಸ್ಕರ ರಿಜಿಸ್ಟರ್ ದೀಪಿನಾಡ, ರಿಪೋರ್ಟ್ ಕೊರ್ಪಿನಾಡ, ಸೆಲ್ಫ್ ಚೆಕಿಂಗ್ ಮಲ್ಪುನಾಡು ಮತ ಪರಮಾತ್ಮೆ ಪನ್ಪೆರ್. ಓಲ ದುಃಖ ಕೊರ್ಪಿನಂಚಿನ ಕೆಲಸ ಇಜ್ಜಿ. ಅಂಚಿನ ದುಃಖ ಕೊರ್ಪಿನ ನಮಲ ಬೇತೆಕ್ಲೆ ಕೊರ್ರೆ ಬಲ್ಲಿ, ಬೇತೆಕ್ಲೆರ್ದಲ ನಮ ದೆತೊನರೆ ಬಲ್ಲಿ. ಅಂಚಿನ ದಾಲ ಬತ್ತಂಡ ನಮ ಕೇಂಡದಲೆ ಕೇನಂದಿಲೇಕ ಮಲ್ಪುಲೇ ಪನ್ಪೆರ್. ದಾಯೆ ಪಂಡ ಆತ್ ಇಂಪಾರ್ಟೆಂಟ್ ಇಜ್ಜಿ, ಅವು ನಮಕ್ ಶಾಂತಿ ಕೊರ್ಪುಂಡು, ದುಃಖ ಕೊರ್ಪುಂಡು. ಸೊ ನಮ ದಾಯೆ ಕೇನೋಡು, ಕೇಂದಲ ಕೇನಂದಿನ ಲೆಕ್ಕ ಮಲ್ತಂಡ ಅಪಗ ನಮಕ್ ಅವು ದಾಲ ಮನ್ಬುದ್ಧಿ ವಿಚಾರ ಪೋಪುಜಿ. ಪರಮಾತ್ಮನಿತ ವರದಾನ ಪನ್ಪೆರ್. ಈಶ್ವರಿಯ ಒಂಜಿ ರಾಯಲ್ಟಿ ಆ ಸಂಸ್ಕಾರ ಉಡ್ದು ಪ್ರತಿ ಒರಿಯನಲ ವಿಶೇಷತೆಯನ್ನು ವರ್ಣನೆ ಮನ್ಪುನ ಆತ್ಮೋಲೆ ಪುಣ್ಯ ಆತ್ಮೋಲು ಪನ್ಪೆರ್. ಪರಮಾತ್ಮೆ ಪಂಡ ಈಶ್ವರಿಯ ರಾಯಲ್ಟಿದ ಸಂಸ್ಕಾರ, ಭಗವಂತನೈತೆ ದಾದ ಸ್ವಭಾವ ಸಂಸ್ಕಾರ ಗುಣಕ್ಕುಲು ಶಕ್ತಿಲು ದಾದ ಉಂಡು ಅವು ನಮ್ಮ ಅಂಚದುಪ್ಪುನಗ ಆ ಸಂಸ್ಕಾರ ಉಡ್ದು ಪ್ರತಿ ಒರಿಯನಲ ವಿಶೇಷತೆದ ವರ್ಣನೆ ಮನ್ಪುನ ಜೋಕುಲೆ ಪುಣ್ಯ ಆತ್ಮೋಲು ಪನ್ಪೆರ್. ಸದಾ ನಮ್ಮ ವಿಶೇಷ ಆತ್ಮ ನಮನ ನಮ ವಿಶೇಷ ಆತ್ಮ ಪಂಡದ ಎನ್ನದು ಅರ್ಥ ಮಲ್ತೊಂದು ಸಂಕಲ್ಪ ಇಜಿಂಡ ಕರ್ಮೋಡು ಅಂಚೆನೆ ಬೊಕ್ಕೊರಿಯನ್ಲ ವಿಶೇಷತೆವಾದ ಅಕ್ಲೆನ ತೂವೊಡು, ಅಕಲ್ನ ವರ್ಣನೆ ಮಲ್ಪೊಡು. ಅಪಗ ಪ್ರತಿ ಒರಿಯನ ಮಿತ್ತಡ್ಲ ಪ್ರತಿಟ್ಲ ಅಕಲ್ನ ವಿಶೇಷತೆ ಮಲ್ಪುನಂಚಿನ ಶುಭ ಕಲ್ಯಾಣ ಆ ಒಂಜಿ ದಿನ ನಮ್ಮ ದೀಯಡ ಅಪಗ ಅವ್ವೇ ಈಶ್ವರಿಯ ರಾಯಲ್ಟಿ. ಆತ ವಿಶೇಷತೆ, ಆತ ಶ್ರೇಷ್ಠತೆ ಒಪ್ಪುಂಡು. ಪ್ರತಿ ಒರಿಡಲು ನಮ್ಮ ಅಕಲ್ನ ವಿಶೇಷತೆನ ತೂವೊಂದು ವರ್ಣನೆ ಮಂತೊಂದು ಅಕ್ಲೆಗ್ ಶುಭ ಭಾವನೆ ಶುಭ ಕಾಮನ ಪಾಡುನಂಚಿನ ಬಾಲೆನೆ ಈಶ್ವರಿಯ ರಾಯಲ್ಟಿ ಪನ್ಪೇರು. ರಾಯಲ್ ಆತ್ಮಲ್ದಾದ ಮಲ್ಪುವೆರ್ ಬೊಕ್ಕೊರಿಯರ್ದು ಅಕಲು ಅಕಲು ಜೋಡುದು ಆ ಆ ಒಂಜಿ ವಸ್ತುಲೇನಾಡು ಓಲಾಡ ತನಡ ಅವೇನು ಧಾರಣೆ ಮಲ್ಪುಜೇರು. ದಾಯೆ ಪಂಡ ಸದಾ ಅಟೆನ್ಷನ್ ಆದುಪ್ಪುವೆರ್ ರಾಯಲ್ಟಿ ಜೋಕುಲು. ಬೊಕ್ಕೊರಿಯನ ಕಮ್ಜೋರಿ ಉಪ್ಪು, ವೀಕ್ನೆಸ್ ಉಪ್ಪು, ಕುಡೊಂಜಿಪ್ಪು ನನೊಂಜಿಪ್ಪು ಅವೇನ ನಮಡ ಧಾರಣೆ ಮಲ್ತೊನುಜೇರು. ಐತ ಬದಲ ಅಕುಲು ಬೊಕ್ಕೊರಿಯನ ನಮಕ್ ಪಂಡ ನಮ ನಮಡ ಅವು ಇಜ್ಜಿಂದಾಣಗ ಸೊ ಆ ಅಟೆನ್ಷನ್ ಉಪ್ಪುಂಡು. ಕಮ್ಜೋರಿ ಹತ್ತಿರ ಅವಗುಣಕುಲೆನ ನಮ ಬೊಕ್ಕೊರಿಯನ ತೂಪುಜಿ. ಅಂಚಿನ ಕಣ್ಣನೇ ಬಂದ್ ಮಲ್ತು ಬುಡ್ಪ, ಅಂಚಿನ ಕಣ್ಣನೇ ಬಂದ್ ಮನ್ಪುಡ್ಪ. ಬೊಕ್ಕೊರಿಯನ ದಾಲ ಮೈನಸ್ ನೆಗೆಟಿವ್ಸ್ ವೀಕ್ನೆಸ್ ಇತ್ತನಂದಾಂಡ ವ್ಯರ್ಥ ಓವೇ ಉಪ್ಪು ಅವೇನ ನಮಕ್ ಅಕಲ್ನ ವಿಚಾರಡುಪ್ಪು, ಅಕಲ್ನ ವಾಣಿಡುಪ್ಪು, ಅಕಲ್ನ ಕರ್ಮಡುಪ್ಪು, ದೃಷ್ಟಿಡುಪ್ಪು, ವೃತ್ತಿಡುಪ್ಪು, ಕೃತಿಟುಪ್ಪು, ಒಯ್ಟ್ಲ ಉಪ್ಪು. ಆಂಡ ಅವೇನು ನಮ್ಮ ತೂಪಿನ ಕಣ್ಣನೇ ಮುಚ್ಚುದು ಬುಡ್ಪ. ಅವಗುಣಕುಲು ಉಪ್ಪು ಅಕಲ್ನ ಓಲ ಅಂಚಿನಂದೇನೆ ಸದಾ ಬಂದ್ ಮಲ್ತು ಬುಡ್ಪೇರು. ಅಂಚಿನ ರಾಯಲ್ಟಿ ಜೋಕುಲು ಐತ ಬಗ್ಗೆ ವರ್ಣನೆ ಮಲ್ಪರೆ ಪೋಪುಜೆರು. ಒರಿ ಈ ಒರಿ ಬೊಕ್ಕೊರಿಯನ ಗುಣಗಾನ ಮಲ್ತೊಂದುಪ್ಪುವೆರ್. ಗುಣಗಾನ ಮಲ್ಪಲೇಂದು ಪನ್ಪೇರು ಪರಮಾತ್ಮೆ. ಸ್ನೇಹ ಸಹಯೋಗಡು ಸಹಯೋಗದ ಪುಷ್ಪದ ಒಂಜಿ ಪೂಕುಲೇನ ಕೊರ್ಪಿನ ದೆತೊನುನ ಮಲ್ಪುಲೆ ಎಂದು ಪನ್ಪೇರು. ಅಂಚಿನ ಆತ್ಮೊಲೆ ಪುಣ್ಯಾತ್ಮ ಪಂಡ ಶುಭ ಭಾವನೆ ಶುಭ ಕಾಮನೆ ಪಾಡೊಂದೇ ಉಪ್ಪೊಡು ಬೊಕ್ಕೊರಿಯಾಗ. ಅಂಚಿನ ಹಾರೊಲೇನು ಪಾಡೊಂದು ಉಪ್ಪುಲೆ ಪನ್ಪೇರು. ಅಂಚೆನೆ ವರದಾನದ ಶಕ್ತಿ ಪರಿಸ್ಥಿತಿ ರೂಪೆ ಆ ಒಂಜಿ ತೂನ್ಲ ಅವೇನ ನೀರು ಮಲ್ತು ಬುಡ್ಪುಂಡು ಪನ್ಪೇರು. ವರದಾನದ ಶಕ್ತಿ, ಆ ವರದಾನ ಪರಮಾತ್ಮನ ಆಶೀರ್ವಾದ, ಆ ವರದಾನ ತಿಕ್ಕೊಂತುಲೆ ಆ ಶಕ್ತಿ ಪರಿಸ್ಥಿತಿ ರೂಪಿ ಒಂಜಿ ಆ ತೂನ್ ಸಮೇತ ಅವುದಾದ ಮನ್ಪುಂಡು. ಅಂಚಿನ ಪರಿಸ್ಥಿತಿಲು ಬರ್ಪುಂಡು, ತೂತ್ತಲೇಕ ಪರಿಸ್ಥಿತಿ, ಬೆಂಕಿದ ಲೇಖ ಅವೇನ್ಲ ನೀರು ಮಲ್ತು ಬುಡ್ಪುಂಡು. ಆತ್ ಶಕ್ತಿ ಭಗವಂತನ ವರದಾನೊಡುಪ್ಪುಂಡು.
ಅಂಚಿನ ಶಕ್ತಿಶಾಲಿ ಆತ್ಮಲು ನಮ ಆವೊಡು ಅಂದು ಪನ್ಪೆರ್. ನೆತ್ತ ಮಿತ್ತ್ ನಮ್ಮ ವಿಚಾರ ಸಾಗರ ಮಂಥನ ಮನ್ಪುಗ. ನಮಲ ಏರಿರ್ದಲ ದುಃಖ ದೆತೊನುನು ಬೊಡ್ಚಿ, ನಮಲ ಏರಿಗ್ಲ ದುಃಖ ಕೊರ್ಪಿನ ಬೊಡ್ಚಿ. ನಮ್ಮ ದಾದ ಪಂಡದ ಸೆಲ್ಫ್ ಚೆಕಿಂಗ್ ಮಲ್ತೊಂದು ಭಗವಂತಡ ನಮ್ಮ ರಿಜಿಸ್ಟರ್ನ ಸದಾ ದೈವಿ ಗುಣಕ್ಲೆನ ನಮ ನಮ್ಮ ಮಲ್ತೊಂದು ಪರಮಾತ್ಮೆ ಪಂಡಿನ ಶ್ರೀಮತೊಡು ನಡತೊಂದು ಐಕ್ ಲಾಯಕಾಪಿನ ತೂಕ. ನೆತ್ತ ವಿಚಾರ ಸಾಗರ ಮಂಥನ ನಮ ಮಲ್ತೊಂದುಪ್ಪುಗ. ಓಂ ಶಾಂತಿ.